ಇವ್ರು ಏನ್ ಕೆಲಸ ಮಾಡ್ತಿದ್ರು ಅಂದ್ರೆ ಶಿಕ್ಷಕ ವೃತ್ತಿ, ಟೀಚರ್ ಆಗಿದ್ರಂತೆ. ಎಷ್ಟು ಒಳ್ಳೆ ಟೀಚರ್ ಅಂತ ಅಂದ್ರೆ ಅವ್ರಿಗೆ ಟೀಚಿಂಗ್ ಫೀಲ್ಡ್ ಬಿಟ್ಟು ಬೇರೆ ಯಾವುದ್ರ ಬಗ್ಗೆನೂ ಪರಿಚಯ ಇರ್ಲಿಲ್ವಂತೆ. ಎಷ್ಟು ಅವರಿಗೆ thank you ಭಾವನೆ ಇತ್ತು ಅಂದ್ರೆ, ಧನ್ಯತಾ ಭಾವನೆ ಇತ್ತು ಅಂತ ಅಂದ್ರೆ, ಅದು ರಜೆ ಆಗಿರ್ಲಿ, ಹಬ್ಬ ಆಗಿರ್ಲಿ, ಹುಣ್ಣಿಮೆ, ಅಮಾವಾಸ್ಯೆ ಯಾವತ್ತಿದ್ರೂ ಸರಿ ಶಾಲೆ ಕರೆದ್ರೆ, ಶಾಲೆ ಅವ್ರು ಕರೆದ್ರೆ ಹೋಗ್ತಿದ್ರಂತೆ. ಹಾಗೆ ಒಂದು ದಿನ ಕೂಡ ಅವರು ಶಾಲೆಗೆ ಏನ್ ನೋಡ್ಬೇಕು ಅಂದ್ರೆ, ಎಷ್ಟೋ ಜನ ಇವತ್ತು ನಮ್ಮ ಮನೆಗಳಲ್ಲಿ ನಮ್ಮ ತಂದೆದಿರಿಗೆ ರಿಟೈರ್ಮೆಂಟ್ ಆಗಿರುತ್ತೆ, ಅಥವಾ ಹಿರಿಯ ನಾಗರಿಕರಿಗೆ ಅವ್ರಿಗೆ ಕೆಲಸ ಇಷ್ಟು ವರ್ಷ ಮಾಡ್ಬಿಟ್ಟು ಅವ್ರು ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತಾರೆ. ಒಂದ್ ರೀತಿ ಫ್ರೆಂಡ್ಸ್ಗಳಿರೋದಿಲ್ಲ, ಕೆಲಸ ಇರೋದಿಲ್ಲ, ಬೆಳಗ್ಗಿಂದ ಸಂಜೆ ತನಕ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇರೋದಿಲ್ಲ, ಕಾಯಿಲೆಗಳು ಹೆಚ್ಚಾಗ್ತಾ ಹೋಗುತ್ತೆ, ಒಂಟಿತನ ಕಾಡ್ಸಕ್ಕೆ ಶುರುವಾಗುತ್ತೆ, ಮಕ್ಕಳು, ಸೊಸೆ, ಆ ಮಗಳು, ಅಳಿಯ ಯಾರ ಜೊತೆಗೂ ಏನು ಹೇಳ್ಕೋಬೇಕು ಅಂತ ಅನ್ಸಲ್ಲ. ನಮಸ್ತೆ. ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್ ಚಾಪ್ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಒಂದು ಹಾಡಿನ ಸಾಲು. ಅದೇನಂದ್ರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಅಷ್ಟೇ ಚಾಪ್ಟರ್ ಹೆಸರು. ಹಾಗಿದ್ರೆ ನಾವು ಎಲ್ಲೆಲ್ಲಿ ಹುಡುಕ್ತಾ ಇದ್ದೀವಿ ಇಲ್ಲದೆ ಇರೋ ದೇವರನ್ನ ಅಂತ ಇಲ್ಲಿ ನೋಡೋಣ. ತುಂಬಾನೇ ಆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಈಗಲೇ ಇದನ್ನೇನಾದ್ರು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಮೇ ಬಿ ನಮಗೆ ವಯಸ್ಸು ಆದ್ಮೇಲೂ ಕೂಡ ನಾವು ತುಂಬಾ ನೆಮ್ಮದಿಯಾಗಿರೋ ಲೈಫ್ನ ಲೀಡ್ ಮಾಡಬಹುದು. ಹಾಗಾಗಿ ನೋಡ್ಕೊಳ್ಳಿ. ಈಗ ಆಲ್ರೆಡಿ ಯಾರಾದರೂ ಏಜ್ ಆಗಿದೆ, ರಿಟೈರ್ಡ್ ಆಗಿದೆ ಅಂದರೆ ಡೆಫಿನೆಟ್ಲಿ ನಿಮ್ಮ ತಂದೆ ಅಥವಾ ನಿಮಗೆ ಗೊತ್ತಿರೋರು ಯಾರಾದ್ರು ರಿಟೈರ್ಡ್ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಇದನ್ನ ಒಂದು ಹತ್ತು ನಿಮಿಷ ಕೇಳಿಸ್ಕೊಳಕ್ ಹೇಳಿ, ಓಕೆ? ಯಾಕಂದ್ರೆ ಅವರಿಂದ ಇನ್ನೇನೋ ಆಗ್ಬೇಕಾಗಿದೆ, ಅದೇನು ಅನ್ನೋದನ್ನ ಇವಾಗ ನಾವು ನೋಡೋಣ. ನಂದಗೋಕುಲ ಬಾಲನಿಕೇತನ ಅನ್ನೋ ಒಂದು ಸ್ಕೂಲಲ್ಲಿ ಒಂದು ವಿಶೇಷವಾದ ದಿನ ಇತ್ತಂತೆ. ಎಲ್ಲ ಕಡೆ ಸಡಗರ ಸಂಭ್ರಮ ತುಂಬಿತ್ತಂತೆ. ವಾರ್ಷಿಕೋತ್ಸವ, ಓಕೆ, ಆನ್ಯುವಲ್ ಡೇ. ಆ ಟೈಮಲ್ಲಿ ರಾಯರು ಅಂತ ಒಬ್ರಿದ್ರಂತೆ. ಅವರು ಅಲ್ಲಿ ಬಂದು ಮುಂದೆ ವೇದಿಕೆ ವೇದಿಕೆಯ ಮುಂದೆನೆ ಮುಂದೆ ಸೀಟಲ್ಲಿ ಕೂತ್ಕೊಂಡಿದ್ರಂತೆ. ಅವರ ಕಣ್ಣಲ್ಲಿ ಆ ಕಣ್ಣು ಹನಿ ತುಂಬಿಕೊಂಡಿತ್ತಂತೆ, ಕಣ್ಣು ತುಂಬಿತ್ತಂತೆ. ಯಾಕೆ ಅಂದ್ರೆ ಆ ಕಣ್ಣಿನ ಹನಿಯ ಹಿಂದೆ ಐದು ವರ್ಷದ ಹಿಂದಿನ ಕತೆ ಇದೆಯಂತೆ. ಆ ಐದು ವರ್ಷದ ಹಿಂದಿನ ಕತೆ ಅವತ್ತು ಅವ್ರ ಎದುರುಗಡೆ ಕೂತ್ಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡು ವಿಶೇಷ ಅತಿ ಅತಿಥಿಯಾಗಿ ಕೂತಿದ್ರಂತೆ. ಆ ಐದು ವರ್ಷದ ಹಿಂದಿನ ಕತೆನ ನಾವಿವಾಗ ನೋಡ್ತಾ ಹೋಗೋಣ. ಓಕೆ, ಇವರು ತುಂಬಾನೇ ಇವ್ರು ಏನ್ ಕೆಲಸ ಮಾಡ್ತಿದ್ರು ಅಂದ್ರೆ ಶಿಕ್ಷಕ ವೃತ್ತಿ, ಟೀಚರ್ ಆಗಿದ್ರಂತೆ. ಎಷ್ಟು ಒಳ್ಳೆ ಟೀಚರ್ ಅಂತ ಅಂದ್ರೆ ಅವ್ರಿಗೆ ಟೀಚಿಂಗ್ ಫೀಲ್ಡ್ ಬಿಟ್ಟು ಬೇರೆ ಯಾವುದ್ರ ಬಗ್ಗೆನೂ ಪರಿಚಯ ಇರ್ಲಿಲ್ವಂತೆ. ಎಷ್ಟು ಅವರಿಗೆ thank you ಭಾವನೆ ಇತ್ತು ಅಂದ್ರೆ, ಧನ್ಯತಾ ಭಾವನೆ ಇತ್ತು ಅಂತ ಅಂದ್ರೆ, ಅದು ರಜೆ ಆಗಿರ್ಲಿ, ಹಬ್ಬ ಆಗಿರ್ಲಿ, ಹುಣ್ಣಿಮೆ, ಅಮಾವಾಸ್ಯೆ ಯಾವತ್ತಿದ್ರು ಸರಿ ಶಾಲೆ ಕರೆದ್ರೆ, ಶಾಲೆ ಅವ್ರು ಕರೆದ್ರೆ ಹೋಗ್ತಿದ್ರಂತೆ. ಹಾಗೆ ಒಂದು ದಿನ ಕೂಡ ಅವರು ಶಾಲೆಗೆ ರಜಾ ಹಾಕಿರ್ಲಿಲ್ವಂತೆ, ಅವರ ಪರ್ಸನಲ್ ಒಂದು ಕೆಲ್ಸಕ್ಕೂ ಕೂಡ. ಈ ತರ ಇದ್ದಾಗ ಅವರಿಗೆ ನಿವೃತ್ತಿ ಆಯ್ತಂತೆ. ರಿಟೈರ್ಮೆಂಟ್ ಆಗೇ ಆಗುತ್ತೆ ಅಲ್ವಾ, ಸೊ ರಿಟೈರ್ಮೆಂಟ್ ಆಯ್ತಂತೆ. ಅದಾದ ಮೇಲೆ ಮತ್ತೇನೂ ನಾನು ಕೆಲ್ಸಕ್ಕೆ ಬರ್ತೀನಿ ಅಂದಾಗ ಶಾಲೆ ಒಪ್ಲಿಲ್ವಂತೆ. ಅದಾದ್ಮೇಲೆ ಅವರು ಮನೆಯಲ್ಲೇನೆ ಲೈಫ್ನ ಕಳಿಬೇಕಾಯ್ತು, ದಿನಾನ ಕಳಿಬೇಕಾಯ್ತಂತೆ. ಅದೇ ಥರನೇ ಅವ್ರ ರೋಡಲ್ಲೇ ಇನ್ನೊಬ್ರಿದ್ರಂತೆ, ಅವರು ಬ್ಯಾಂಕ್ ಅಧಿಕಾರಿ, ಅವರು ಕೂಡ ರಿಟೈರ್ಮೆಂಟ್ ಆಗಿದ್ರಂತೆ, ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು. ಇವರಿಬ್ರು ಕೂಡ ಅವಾಗವಾಗ ಹರಟೆ ಹೊಡಿತಾ ಇದ್ರಂತೆ. ಅಂದ್ರೆ ಯಾವಾಗ್ಲೂ ಬೆಳಗಿಂದ ರಾತ್ರಿ ಹರಟೆ ಹೊಡಿಯಕ್ಕಾಗಲ್ವಲ್ಲ, ಯಾವಾಗ್ಲೂ ಒಂದ್ಸಲ ಸಿಗ್ತಾ ಇದ್ರಂತೆ. ಇಲ್ಲೇನಂದ್ರೆ ಬೆಂಗ್ಳೂ ಇವ್ರಿರೋದು ಊರಲ್ಲಿ. ಸೊ ಬೆಂಗಳೂರಲ್ಲಿ ಮಗ ಸೊಸೆ ಇದ್ದಾರೆ, ಅಮೇರಿಕದಲ್ಲಿ ಮಗಳು ಅಳಿಯ ಇದ್ದಾರೆ. ಏನಾದ್ರೂ ವಿಶೇಷವಾಗಿರುವ ಮಾತಾಡ್ಬೇಕು ಅಂತಿದ್ರೆ ಮಾತ್ರ ಸ್ವಲ್ಪ ಮಾತಾಡ್ತಾರೆ, ಆದ್ರೆ ಎಷ್ಟೊತ್ತು ಅಂತ ನಾವು ಫೋನಲ್ಲಿ ಮಾತಾಡಕ್ಕಾಗತ್ತೆ? ಹಾಗಾಗಿ ಒಂದ್ ಸ್ವಲ್ಪ ಮಾತಾಡ್ತೀವಿ, ಅದು ಬಿಟ್ರೆ ಇನ್ನ ಮಿಕ್ಕಿದ ದಿನ ಎಲ್ಲ ನಾನು ಹೇಗ್ ಕಳೆಯೋದು ಅನ್ನೋದೇ ಇವ್ರಿಗೆ ಚಿಂತೆ ಅಂತ. ಬೆಳಗ್ಗೆಯಿಂದ ರಾತ್ರಿವರೆಗೂ ಶಾಲೆಯ ಪ್ರಮುಖ ಕೆಲಸಗಳಲ್ಲಿ ಯಾವಾಗ್ಲೂ ತೊಡಗಿಸ್ಕೊಂಡಿದ್ದಂತಹ ರಾಯರು ಅವ್ರಿಗೆ ದಿನ ಕಳೆಯೋದೇ ಕಷ್ಟ ಆಯ್ತಂತೆ. ಯಾವಾಗ ಎಲ್ಲ ಕೆಲಸದಲ್ಲೂ ಕೂಡ ಅವ್ರ ಆಸಕ್ತಿ ಕಳ್ಕೊಂಡ್ರಂತೆ, ಮನೆಯಿಂದ ಹೊರಗೆ ಬರೋದನ್ನ ನಿಲ್ಸಿದ್ರಂತೆ. ರಾತ್ರಿ ಆ, ಆಗಿ ಬೆಳಗ್ಗೆ ಯಾವಾಗ ಆಗತ್ತೋ ಅಂತ ಕಾಯ್ತಾ ಇದ್ರಂತೆ, ಬೆಳಗಾಗೋದೇ ಬೇಡ ಅನ್ಕೊಂತಿದ್ರಂತೆ. ಒಂದು ರೀತಿ ಶೂನ್ಯ ಲೈಫ್ನ ಲೀಡ್ ಮಾಡ್ತಾ ಇದ್ರಂತೆ. ಸೊ ಒಂಥರ ದೇಹ ಇದ್ದು ಅವರು ಒಳಗಡೆ ಮನಸ್ಸಿರ್ಲಿಲ್ವಂತೆ. ಇದನ್ನೆಲ್ಲಾನು ಅವರ ಫ್ರೆಂಡು ಕೃಷ್ಣಮೂರ್ತಿ ಅಂತ ಬ್ಯಾಂಕ್ ಅಧಿಕಾರಿ ಯಾರಿದ್ರು ಅವ್ರು ಗಮನಿಸ್ತಾ ಇದ್ರಂತೆ. ಯಾಕೋ ತುಂಬಾನೇ ಸೊರ್ಗೋಗಿದ್ದಾರಲ್ಲ ರಾಯರು, ಇವ್ರನ್ನ ಒಂದು ಹಾಸ್ಪಿಟಲ್ ಚೆಕಪ್ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕೃಷ್ಣಮೂರ್ತಿ ಅವರು ಕರ್ಕೊಂಡು ಹೋದ್ರಂತೆ. ದೈಹಿಕವಾಗಿ ಯಾವುದು ಕಾಯಿಲೆ ಇಲ್ಲ, ಆದ್ರೆ ಏನೋ ಒಂದು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಅಂತ ಹೇಳಿ ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋದ್ರಂತೆ, ಮನೋವೈದ್ಯರ ಹತ್ರ. ಓಕೆ, ಆಗ ಒಂದಿನ ಆ ಅವರು ಡಾಕ್ಟರ್ ಹತ್ರ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಇವರು ರಾಯರು ಫುಲ್ಲು ಎಲ್ಲ ಹೇಳಿದ್ರಂತೆ, ನನ್ಗೆ ಏನೇನ್ ಆಗ್ತಾ ಇದೆ ಅಂತ. ಜೊತೆಗೆ ಅವ್ರ ಫ್ರೆಂಡು ಕೂಡ ಹೇಳಿದ್ರಂತೆ. ಆಗ ಡಾಕ್ಟರು ಓಕೆ ಓಕೆ ನಮ್ಗೆ ಅರ್ಥ ಆಯ್ತು ನಿಮ್ ಪ್ರಾಬ್ಲಮ್ ಏನು ಅಂತ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ನೋಡಿ, ನಿಮ್ಮ ಲೈಫಲ್ಲಿ ನೀವು ಕೆಲ್ಸಕ್ಕಿಂತ ಹೆಚ್ಚು ಯಾವುದೂ ಇಲ್ಲ ಅಂತ ಬದುಕಿದ್ದವರು. ನಿಮ್ಮ ಲೈಫಲ್ಲಿ ಅರ್ಥ ಅನ್ನೋದೇ ನಿಮ್ಮ ಕೆಲ್ಸಕ್ಕೆ ನೀವು ಕೊಟ್ಟಿದ್ದೀರಾ, ಅದ್ರಲ್ಲೇ ನೀವು ಸಂತಸದಿಂದ ಲೈಫ್ ಲೀಡ್ ಮಾಡಿದ್ದೀರಾ. ಈಗ ನಿಮ್ಗೆ ಕೆಲ್ಸ ಇಲ್ಲ, ಆ ಕಾರಣಕ್ಕೆ ನಿಮಗೆ ನಿಮ್ಮ ಸಂತಸನೇ ನಿಮ್ಮ ಖುಷಿಯನ್ನೇ ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತ ನಿಮಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ನಿಮ್ಗೆ ಪಾಠ ಹೇಳ್ಕೊಡೋದೇ ಖುಷಿ ಆಗ್ತಾ ಇತ್ತು, ಆದ್ರೆ ಆ ಖುಷಿನೇ ಆ ಕೆಲ್ಸನೇ ಇಲ್ಲ ಅನ್ನೋ ಕಾರಣಕ್ಕೆ ನಿಮ್ಗೆ ಇವಾಗ ಬೇಜಾರಾಗ್ತಾ ಇದೆ. ಒಂದ್ ಕೆಲ್ಸ ಮಾಡ್ಬೋದು, ನಿಮ್ಮ ಸಮಸ್ಯೆಗೆ ನನ್ನ ಹತ್ರ ಪರಿಹಾರ ಇದೆ ಅಂತ ಹೇಳಿದ್ರಂತೆ. ಅದೇನು ಹೇಳಿ ಅಂತ ರಾಯರು ಕೇಳಿದಾಗ, ನೀವ್ ಯಾಕೆ ಆ ಏನು ಒಂದು ಸ್ಕೂಲಿಗೆ ಮತ್ತೆ ನೀವು ಎಜುಕೇಶನ್ ಕೊಡಕ್ಕೆ ಹೋಗ್ಬಾರ್ದು. ಸ್ಕೂಲ್ ಅಂತ ಅಂದ್ರೆ ಒಂದು ಅನಾಥಾಶ್ರಮದಲ್ಲಾಗಿರ್ಬೋದು ಅಥವಾ ಅವಶ್ಯಕತೆ ಇರೋ ಟೀಚರ್ಸ್ ಇಲ್ಲದೆ ಇರುವಂತಹ ಕೆಲವೊಂದು ಜಾಗದಲ್ಲಾಗಿರ್ಬೋದು, ಮಕ್ಕಳುಗಳಿಗೆ ನೀವು ಯಾಕೆ ಹೇಳ್ಕೊಡಕ್ ಹೋಗ್ಬಾರ್ದು ಅಂದಾಗ ಬಾಲನಿಕೇತನದಲ್ಲಿ ಇವತ್ತು ನಡೀತಾ ಇದೆ ಆನ್ಯುವಲ್ ಡೇ ಅಂತ ನಾವು ಮುಂದೆ ನೋಡಿದ್ವಲ್ಲ. ಸೊ ಆ ಬಾಲನಿಕೇತನ ಒಂದು ಸ್ಕೂಲಲ್ಲಿ ನೀವು ಯಾಕೆ ಕೆಲ್ಸಕ್ಕೆ ಸೇರ್ಕೋಬಾರ್ದು, ನಿಮ್ಮಲ್ಲಿರುವಂತಹ ಜ್ಞಾನ ಭಂಡಾರವನ್ನ ಮಕ್ಕಳ ಜೊತೆ ಯಾಕೆ ಹಂಚ್ಕೋಬಾರ್ದು, ನೀವಿರೋ ತನಕನೂ ಯಾಕೆ ನೀವು ಕೆಲಸ ಮಾಡಬಾರ್ದು ಅಂತ ಕೇಳಿದಾಗ, ಅಯ್ಯೋ ಹೋಗಿ ಏನ್ ಮಾಡ್ಲಿ, ನನಗೆ ಬರ್ತಾ ಇರೋ ಪೆನ್ಷನ್ನೇ ನನಗೆ ಖರ್ಚು ಮಾಡಕ್ ಆಗ್ತಾ ಇಲ್ಲ ಅಂತ. ಆಗ ಇವ್ರು ಹೇಳಿದ್ರಂತೆ, ಇಲ್ಲ ನಿಮ್ ಸಂಬಳಕ್ಕೋಸ್ಕರ ಹೇಳ್ತಾ ಇಲ್ಲ, ನಿಮ್ಮ ಖುಷಿಗೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಜನರಿಗೆ ಆಗೋ ಅಂತ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಸಮಯನ ಸರಿಯಾಗಿ ಬಳಸ್ಕೊಳ್ಳೋಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರಂತೆ. ಆಗ ಇವ್ರಿಗೆಲ್ಲೋ ಒಂದ್ ಕಡೆ ಅದು ಹೌದು ಅಂತ ಅನ್ನಿಸ್ಬಿಟ್ಟು ಅವ್ರು ಹೋಗ್ಬಿಟ್ಟು ಆ ಅನಾಥಾಶ್ರಮನ ಭೇಟಿ ಮಾಡಿದ್ರಂತೆ. ಭೇಟಿ ಮಾಡಿ ತಂದೆ ತಾಯಿ ಇಲ್ಲದೆ ಇರುವಂಥವ್ರಿಗೆ, ಶಿಕ್ಷಣ ಸರಿಯಾಗಿ ಸಿಗದೆ ಇರುವಂಥವ್ರಿಗೆ ಇವರು ಪಾಠ ಹೇಳ್ಕೊಡಕ್ಕೆ ಶುರು ಮಾಡಿದ್ರಂತೆ. ಇದೇ ತರ ಅವರ ಫ್ರೆಂಡು ಬ್ಯಾಂಕಲ್ಲಿ ನಿವೃತ್ತಿ ಆಗಿದ್ರಲ್ಲ, ಅವರು ಮ್ಯಾಥ್ಸಲ್ಲಿ ತುಂಬಾನೇ ಆ ಏನು ಇಂಟೆಲಿಜೆಂಟ್ ಇದ್ರಂತೆ. ಅದಕ್ಕೆ ಇವರು ನಾನು ಕೂಡ ಮ್ಯಾಥ್ಸ್ ಹೇಳ್ಕೊಡ್ತೀನಿ ಅಂತ ಹೇಳಿ ಇವರು ಮತ್ತೆ ಅವರು ಇಬ್ರು ಸೇರ್ಕೊಂಡು ಮಕ್ಕಳಿಗೆ ಪಾಠ ಹೇಳ್ಕೊಡಕ್ಕೆ ಶುರು ಮಾಡಿದ್ರಂತೆ. ಇಬ್ರು ಅವ್ರ ಲೈಫ್ನ ಸೂಪರ್ ಆಗಿ ಶುರು ಮಾಡಿದ್ರಂತೆ, ಇಬ್ರು ಫ್ರೆಂಡ್ಸ್ ರಿಟೈರ್ಮೆಂಟ್ ಆದ ಮೇಲೆ. ಸೊ ಅವತ್ತಿಂದ ರಾಯರ ಲೈಫಲ್ಲಿ ಬರೀ ಹ್ಯಾಪಿನೆಸ್, ಸಂತಸ ತುಂಬಿಕೊಳ್ತಂತೆ. ದಿನ ಬೆಳಗ್ಗೆದ್ದು ರಾತ್ರಿ ತನಕ ಕೆಲಸ, ಮಕ್ಕಳ ಜೊತೆ ಪಾಠ, ಹೀಗೆ ಅವ್ರ ಲೈಫಲ್ಲಿ ಟೈಮೇ ಇಲ್ಲದೆ ಇರೋ ಅಷ್ಟು ಬ್ಯುಸಿ ಆದ್ರಂತೆ. ಒಂದ್ ರೀತಿ ಸ್ಪರ್ಧೆಗಳು, ಬೌದ್ಧಿಕ ಬೆಳವಣಿಗೆ, ಆ ಏನು ಆಟಗಳು, ಈ ರೀತಿ ಎಲ್ಲವೂ ಕೂಡ ಮಕ್ಕಳ ಜೊತೆ ಸೇರ್ಕೊಂಡವರು ಆಡಕ್ಕೆ ಶುರು ಮಾಡಿದ್ರಂತೆ. ಸೊ ಇಲ್ಲಿ ನಾವ್ ಎಷ್ಟು ವಿಚಾರ ಕಲ್ತ್ವಿ ಅಲ್ಲ. ಇಲ್ಲಿ ಏನ್ ನೋಡ್ಬೇಕು ಅಂದ್ರೆ, ಎಷ್ಟೋ ಜನ ಇವತ್ತು ನಮ್ಮ ಮನೆಗಳಲ್ಲಿ ನಮ್ಮ ತಂದೆದಿರಿಗೆ ರಿಟೈರ್ಮೆಂಟ್ ಆಗಿರುತ್ತೆ, ಅಥವಾ ಹಿರಿಯ ನಾಗರಿಕರಿಗೆ ಅವ್ರಿಗೆ ಕೆಲಸ ಇಷ್ಟು ವರ್ಷ ಮಾಡ್ಬಿಟ್ಟು ಅವ್ರು ಸುಮ್ನೆ ಕುತ್ಕೊಂಡ್ಬಿಟ್ಟಿರ್ತಾರೆ. ಒಂದ್ ರೀತಿ ಫ್ರೆಂಡ್ಸ್ಗಳಿರೋದಿಲ್ಲ, ಕೆಲ್ಸ ಇರೋದಿಲ್ಲ, ಬೆಳಗ್ಗಿಂದ ಸಂಜೆ ತನಕ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇರೋದಿಲ್ಲ, ಕಾಯಿಲೆಗಳು ಹೆಚ್ಚಾಗ್ತಾ ಹೋಗುತ್ತೆ, ಒಂಟಿತನ ಕಾಡ್ಸಕ್ಕೆ ಶುರುವಾಗುತ್ತೆ. ಮಕ್ಕಳು, ಸೊಸೆ, ಆ ಮಗಳು, ಅಳಿಯ ಯಾರ ಜೊತೆಗೂ ಏನು ಹೇಳ್ಕೋಬೇಕು ಅಂತ ಅನ್ಸಲ್ಲ. ಒಂಥರ ಕಾಲ ಕೆಟ್ಟೋಯ್ತು, ಯಾರು ಸರಿ ಇಲ್ಲ, ಎಲ್ಲ ನಮ್ಗೆ ಹಿಂಗ್ ಮಾಡ್ಬಿಟ್ರು, ಒಂಟಿತನ ಕಾಡ್ತಾ ಇದೆ ಅಂತ ಹೇಳಿ ಬೈಕೊಂಡು ದೂರ್ಕೊಂಡು ಕೂತಿರುವಂತ ಎಷ್ಟೋ ಜನ ರಿಟೈರ್ಡ್ ಆಗಿರುವಂಥವ್ರು ಇದ್ದಾರೆ. ಯಾಕೆ ಅವರೆಲ್ಲರೂ ಕೂಡ ಒಂದು ಅದ್ಭುತವಾದ ಜೀವನನ ರಿಟೈರ್ಮೆಂಟ್ ಆದ್ಮೇಲೂ ಶುರು ಮಾಡಬಾರ್ದು? ಎಷ್ಟ್ ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಅಂದ್ರೆ ಎಷ್ಟೆಲ್ಲ ಸೇವೆ ಮಾಡೋಕೆ ಅವಕಾಶಗಳಿವೆ. ಅವ್ರು ಯಾವ ಕೆಲಸ ಮಾಡಿದ್ರು ಅದೇ ಕೆಲಸದಲ್ಲೇ ಸಾಕಷ್ಟು ಸೇವೆಯನ್ನ ಅವ್ರು ಮಾಡ್ಬೋದಾಗಿದೆ. ಯಾವ್ದ್ರಲ್ಲಾದ್ರೂ ಸರಿ ಅದನ್ನ ಮಾಡೋದ್ರ ಮೂಲಕ ಅವರ ಲೈಫ್ ಎಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ರಾಯರು ಇವತ್ತು ಸ್ಕೂಲಲ್ಲಿ ಆ ಏನು ಆನ್ಯುವಲ್ ಡೇಗೆ ಆ ಅವರು ಸ್ಟೇಜ್ ಮೇಲೆ ಹತ್ತಕ್ ಮುಂಚೆ ಅವರು ಒಳಗಡೆ ನಡೆದಂತಹ ಕತೆ ಇದೆಲ್ಲ.
ಆ್ಯಂಡ್ ಅವರು ಇದನ್ನೇ ಅವರ ಭಾಷಣಗಳಲ್ಲೂ ಹೇಳಿದ್ರಂತೆ. ಆ್ಯಂಡ್ ಮ ವಿದ್ಯಾರ್ಥಿಗಳ ಪ್ರೀತಿ, ಅವರು ಇವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾ ಇರೋದು, ಇವರ ಹೃದಯದಲ್ಲಿ ಏನೋ ಒಂದು ರೀತಿಯಾದಂತಹ ಧನ್ಯತಾ ಭಾವ ಇವರೊಳಗಡೆ ಇತ್ತಂತೆ. ಹಾಗೆ ಇವರು ಅವರ ವೈದ್ಯರಿಗೂ ಕೂಡ thanks ಹೇಳಿದ್ರಂತೆ. ಜೊತೆಗೆ ಇವ್ರನ್ನ ಕರ್ಕೊಂಡೋಗಿ ವೈದ್ಯರಿಗೆ ಭೇಟಿ ಮಾಡಿದಂಥವ್ರಿಗೂ, ಭೇಟಿ ಮಾಡಿಸ್ದಂಥವ್ರಿಗೂ thanks ಹೇಳಿದ್ರಂತೆ. ಇದೆಲ್ಲ ಮುಗಿಸಿ ಬರಬೇಕಾದ್ರೆ ಇನ್ನೊಬ್ಬರಿಗೆ ಸಹಾಯ ಮಾಡೋದ್ರಲ್ಲಿ ಇಷ್ಟೊಂದು ಸಂತಸ ಇದೆಯಾ ಅಂತ ಅವ್ರಿಗೆ ಅರ್ಥ ಆಯ್ತಂತೆ. ಅಷ್ಟು ದಿನ ನಾನು ಒಂಟಿತನದಿಂದ ನರಳ್ತಾ ಇದ್ನಲ್ಲ ಅಂತ. ಇಲ್ಲಿ ನಾವೇನು ನೋಡಬೇಕು ಅಂತಂದರೆ, ವಯಸ್ಸು ಆದಮೇಲೂ ಕೂಡ ನಾವು ಬದುಕೋಕೆ ತುಂಬ ಅವಕಾಶಗಳಿವೆ, ಸಂತೋಷವಾಗಿರೋಕ್ಕೆ ತುಂಬ ಅವಕಾಶಗಳಿವೆ. ನಾವು ಅದನ್ನು ಹುಡ್ಕೊಂಡು ಹೋಗ್ಬೇಕಾಗಿದೆ. ಅವ್ರು ಇವ್ರನ್ನ ಬ್ಲೇಮ್ ಮಾಡೋದನ್ನ ಬಿಟ್ಟು ರಿಟೈರ್ಮೆಂಟ್ ಆದಮೇಲೂ ಕೂಡ ಒಂದು ಬ್ಯೂಟಿಫುಲ್ ಲೈಫ್ನ ನಾವು ಕಟ್ಕೋಬೇಕಾಗಿದೆ. ಸೊ ಇಲ್ಲಿ ನಾವು ಏನು ನೋಡಬೇಕಾಗಿದೆ ಅಂದರೆ, ಎಲ್ಲೆಲ್ಲೋ ನಾವು ದೇವ್ರನ್ನ ಬ್ಲೇಮ್ ಮಾಡ್ಕೊಂಡು ಕುತ್ಕೊಳ್ಳೋದ್ರ ಬದಲು ನಮ್ಮ ಕೆಲಸದಲ್ಲಿ ದೇವ್ರನ್ನ ನೋಡ್ಬೋದು. ಆ ಕೆಲಸನ ನಾವು ಸಾಯೋ ತನಕ ಮಾಡ್ಬೋದು. ಇದಕ್ಕೆ ಒಂದು ಉದಾಹರಣೆ ನಾವು ಅಬ್ದುಲ್ ಕಲಾಂ ಬಗ್ಗೆ ಕೇಳಿದ್ದೀವಿ. ಅವ್ರಿಗೆ ಟೀಚಿಂಗ್ ಅನ್ನೋದು ಅವ್ರೊಂದು ಸೆಟ್ ಮಾಡಿದ್ರಂತೆ, ನನ್ನ ಕೊನೆ ಉಸಿರಿರೋವರೆಗೂ ಕೂಡ ನಾನು ಪಾಠ ಮಾಡ್ತೀನಿ, ಭಾಷಣ ಮಾಡ್ತೀನಿ ವಿದ್ಯಾರ್ಥಿಗಳಿಗೆ ಅಂತ. ಅದೇ ರೀತಿ ಅವರು ಒಂದು ದಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳ ಜೊತೆ ಮಾತಾಡಬೇಕಾದ್ರೇನೆ ಅವರು ನಮ್ಮನ್ನ ಬಿಟ್ಟು ಹೋಗಿದ್ದು. ಅಂದರೆ ಅವ್ರಿಗೆ ಅವ್ರ ಕೊನೆಯ ಉಸಿರಿರೋ ತನಕನೂ ಅವರು ಆ ಕೆಲಸನ ಸರಿಯಾಗಿ ನಿಭಾಯಿಸಿದ್ರು, ಅವ್ರಿಗೇನು ಇಷ್ಟ ಅದನ್ನ ಮಾಡಿದ್ರು. ಹಾಗಾಗಿ ನಾವು ಕೂಡ ನಮಗೆ ರಿಟೈರ್ಮೆಂಟ್ ಬೇಕು ಆಯಿತು, ಆದರೆ ಅದು ಆದಮೇಲೂ ಕೂಡ ನಮ್ಮಲ್ಲಿ ಏನಾದರೂ ಒಂದು ಪ್ಯಾಷನ್ ಅಥವಾ ಹಾಬೀಸ್ ಏನಾದರೂ ಒಂದು ಇರಬೇಕು. ಇಲ್ಲ ಅಂತ ಅಂದರೆ ನಮಗೆ ಒಂಟಿತನ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ವಯಸ್ಸಾಗಿರೋ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ತಂದೆ, ನಿಮ್ಮ ಮಾವ ಯಾರಾದರೂ ಮನೇಲಿ ಈ ಥರ ಸಫರ್ ಆಗ್ತಿದ್ರೆ ಅವ್ರಿಗೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿಕೊಡಿ. ಆ್ಯಂಡ್ ಟು ಬಿ ಫ್ರ್ಯಾಂಕ್, ನನ್ನ ತಂದೆ ಕೂಡ ಇವಾಗ ರಿಟೈರ್ಡ್ ಆಗಿದೆ. ಸೊ ಅವ್ರಿಗೆ ಬೆಳಗ್ಗೆಯಿಂದ ಶೆಡ್ಯೂಲ್ಸ್ ತುಂಬಾ ಇರುತ್ತೆ. ಆ್ಯಂಡ್ ಅದ್ರ ಜೊತೆ ನಾನು ಅವ್ರಿಗಿವಾಗ ಹೇಳ್ತಾ ಇರೋದು, ಅವರು ಮುಂಚೆಯಿಂದನೂ ಕೂಡ ಕೆಲವೊಂದು ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ರು ಕೆಲಸದ ಟೈಮಲ್ಲಿ ಫ್ರೀ ಮಾಡ್ಕೊಂಡು ಹೋಗಿ. ಹಾಗಾಗಿ ಇವಾಗ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ಯಾವುದಾದ್ರೂ ಒಂದು ಡ್ರಾಮಾ ಟ್ರೂಪ್ಗೆ ಸೇರಿಕೊಂಡು ನೀವು ಮತ್ತೆ ನೀವು ಕೊನೆ ಇರೋ ತನಕನೂ ನೀವು ಆ್ಯಕ್ಟ್ ಮಾಡಿ ಅಂತ. Because ಆ ಲೈಫ್ನ ಎಂಜಾಯ್ ಮಾಡಬೇಕಾಗಿದೆ. ನಾವು ನಾವು ನಿರ್ಧಾರ ಮಾಡಬೇಕಾಗಿದೆ, ಎಲ್ಲಿವರೆಗೂ ಬದುಕಿರ್ತೀವಿ ಅಲ್ಲಿವರೆಗೂ ಖುಷಿಯಿಂದ ಕೆಲಸ ಮಾಡಬೇಕಾಗಿದೆ. ಕೆಲಸ ಮಾಡದೇ ಇದ್ದರೆ ನಾವು ಹೇಗೆ ಕಬ್ಬಣ ಬಳಸದೇ ಇದ್ದರೆ ತುಕ್ಕಿಡಿಯುತ್ತೋ ಹಾಗೆ ನಾವು ಕೆಲಸ ಮಾಡದೇ ಇದ್ದರೆ ನಾವು ತುಕ್ಕಿಡ್ದು ಹೋಗ್ತೀವಿ. ಸೊ that ಎಲ್ಲೆಲ್ಲೋ ದೇವ್ರನ್ನ ಹುಡ್ಕೋದ್ರ ಬದಲು ನಾವು ನಮ್ಮೊಳಗಡೆ ಇರುವಂತಹ ದೇವರು ಆ್ಯಂಡ್ ನಮ್ಮ ಜೊತೆಯಲ್ಲಿ ಸಾಧ್ಯವಾದಷ್ಟು ಇರೋರಿಗೆ ಮಾಡುವಂತಹ ಸೇವೆಯಲ್ಲಿ ದೇವ್ರನ್ನ ಹುಡುಕ್ಬೇಕಾಗಿದೆ. Thank you.